ಎಸ್ ನೋಡಿ, ಈಗ ಲೋಕಾಯುಕ್ತ DYSP ಆಗಿರುವಂತಹ ಶ್ರೀನಿವಾಸ್ ಅವರಿಗೂ ಸಹ ಭಾರಿ ಸಂಕಷ್ಟ ಶುರುವಾಗಿರುವಂತದ್ದು. ಲೋಕಾಯುಕ್ತ ಎಸ್ ಪಿ ಶ್ರೀನಾಥ್ ಜೋಶಿ ಮನೆ ಮೇಲೆ ರೇಡ್ ಮಾಡಿದ್ದಂತ ಶ್ರೀನಿವಾಸ್ ಅವರು ಅಷ್ಟೇ ಅಲ್ಲ, ಮೇ ಮೂವತ್ತೊಂದನೇ ತಾರೀಕು ಅಂದ್ರೆ ಕಳೆದ ತಿಂಗಳು ಮೂವತ್ತೊಂದನೇ ತಾರೀಕು ನಿಂಗಪ್ಪನನ್ನ ಚಿತ್ರದುರ್ಗದಲ್ಲಿ ಅರೆಸ್ಟ್ ಮಾಡ್ತಾರೆ. ಆದ್ರೆ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಜೂನ್ ಎರಡನೇ ತಾರೀಕು ನಾವು ಅರೆಸ್ಟ್ ಮಾಡಿದೀವಿ ಅಂತ ಆವತ್ತು ಎಫ್ I R ಮಾಡಿ ಅರೆಸ್ಟ್ ಅನ್ನ ಆವತ್ತು ತೋರಿಸ್ತಾರೆ. ಎರಡು ದಿನಗಳ ಕಾಲ ನಿಂಗಪ್ಪನನ್ನ ಅಕ್ರಮ ಬಂಧನದಲ್ಲಿ ಇಟ್ಟಿದ್ರು ಲೋಕಾಯುಕ್ತ DYSP ಶ್ರೀನಿವಾಸ್ ಅನ್ನುವ ಆರೋಪ ಇದೆ. ಅಕ್ರಮ ಬಂಧನದ ಬಗ್ಗೆ ನಿಂಗಪ್ಪ ಪತ್ನಿ CCTV ಸಮೇತ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಇದೀಗ ಎರಡು ದಿನ ಅಕ್ರಮ ಬಂಧನದ ಹಿನ್ನೆಲೆಯಲ್ಲಿ ಶ್ರೀನಿವಾಸ್ ಮೇಲೆ ಕ್ರಮ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಎರಡು ದಿನಗಳ ಕಾಲ ನಿಂಗಪ್ಪನ ಅರೆಸ್ಟ್ ಅನ್ನ ಲೋಕಾಯುಕ್ತ ಪೊಲೀಸರು ಮುಚ್ಚಿಟ್ಟಿದ್ರು, ಶ್ರೀನಿವಾಸ್ ಅವರ ನೇತೃತ್ವದ ಟೀಮ್ ಮುಚ್ಚಿಟ್ಟಿತ್ತು. ಕೋಟಿ ಕೋಟಿ ವಸೂಲಿ ಮಾಡಿದ್ರು ಸಹ ಅಧಿಕಾರಿಗಳ ಮೇಲೆ ರೇಡ್ ಯಾಕೆ ಆಗಿಲ್ಲ? ಲೋಕಾಯುಕ್ತ ಪೊಲೀಸರೇ ವಸೂಲಿ ಮಾಡಿರುವಂತಹ ಅಧಿಕಾರಿಗಳ ಮೇಲೆ ಯಾವಾಗ ಕ್ರಮವನ್ನ ಕೈಗೊಳ್ತೀರಿ? ಬಿಡಿಎ ಇಬ್ಬರು ಡಿಎಸ್ಗಳಿದ್ದಾರೆ. ಬೆಂಗಳೂರು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಈ ರೀತಿಯಾದಂತಹ ವ್ಯವಹಾರ ನಡೀತಾ ಇದೆ. ಅಬಕಾರಿ ಇಲಾಖೆಯ ನಾಲ್ವರು ಅಧಿಕಾರಿಗಳಿಗೆ ಕೋಟಿ ಕೋಟಿ ಲಂಚ ಹೋಗ್ತಾ ಇದೆ. ಪ್ರತಿ ತಿಂಗಳು ಕೋಟಿ ಕೋಟಿ ಲಂಚವನ್ನ ಕೊಟ್ಟು ರೇಡ್ನಿಂದ ಇವರೆಲ್ಲರೂ ತಪ್ಪಿಸ್ಕೊಳ್ತಾ ಇದ್ದಾರೆ. ಭ್ರಷ್ಟಾತಿ ಭ್ರಷ್ಟ ಅಧಿಕಾರಿಗಳ ಮೇಲೆ ಯಾಕೆ ನೀವು ಕ್ರಮವನ್ನ ಕೈಗೊಳ್ತಿಲ್ಲ, ಯಾಕೆ ದಾಳಿ ಮಾಡ್ತಾ ಇಲ್ಲ? ಭ್ರಷ್ಟ ಅಧಿಕಾರಿಗಳನ್ನ ವಿಚಾರಣೆಗೆ ಕರೆಸಿ ಯಾಕೆ ನೀವು ಬಂಧಿಸ್ತಾ ಇಲ್ಲ? ಅಧಿಕಾರಿಗಳಿಗೆ ಕೋಟಿ ಕೋಟಿ ಲಂಚ ಕೊಟ್ಟವರಿಗೂ ಕೂಡ ಯಾಕೆ ಜೈಲು ಶಿಕ್ಷೆ ಕೊಡಬೇಕು? ನೀವು ಜೈಲು ಶಿಕ್ಷೆನ ಕೊಡಬೇಕು. ಲಂಚ ಲಂಚ ಕೊಟ್ಟವರಿಗೂ ಸಹ ಜೈಲು ಶಿಕ್ಷೆ ಇದೆ. ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಸೆಕ್ಷನ್ ಎಂಟರ ಪ್ರಕಾರ ಯಾರು ಲಂಚ ಕೊಟ್ಟಿದ್ದಾರೋ ಅವ್ರಿಗೂ ಜೈಲು ಶಿಕ್ಷೆ ಇದೆ. ಯಾಕೆ ಹೇಳಿ? ದುಡ್ಡು ಕೊಟ್ಟು ಬಿಡೋದು, ಕೈ ಬಿಸಿ ಮಾಡ್ಬಿಡೋದು, ದಾಳಿಯಿಂದ ತಪ್ಪಿಸ್ಕೊಳ್ಳೋದು. ಈ ಲೋಕಾಯುಕ್ತದ ಇಪ್ಪತ್ತೆರಡು ಪೊಲೀಸರು ಏನಿದಾರಲ್ಲ, ಆ ಟೀಮ್ ಏನಿದೆಯಲ್ಲ, ನಿಂಗಪ್ಪನ ನೇತೃತ್ವದ ಟೀಮ್, ಶ್ರೀನಾಥ್ ಜೋಶಿ ನೇತೃತ್ವದ ಟೀಮ್ ಏನಿದೆಯಲ್ಲ, ಆ ಶ್ರೀನಾಥ್ ಜೋಶಿ ನೇತೃತ್ವದ ಟೀಮ್ಗೆ ಇಂತಿಷ್ಟು ದುಡ್ಡು ಕೊಟ್ಟು ಬಿಡೋದು, ಆಮೇಲೆ ದಾಳಿಯಿಂದ ತಪ್ಪಿಸ್ಕೊಳ್ಳೋದು. ಲಂಚ ಕೊಟ್ಟವರಿಗೂ ಸಹ ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆ ಇದೆ, ಅವರು ಸೇರ್ಬೇಕು ಜೈಲಿಗೆ. ಇದೀಗ ಲಂಚ ತಿಂದು ಲೋಕಾಯುಕ್ತದಲ್ಲಿ ಪ್ರಕರಣವನ್ನ ಮುಚ್ಚಿ ಹಾಕಲಾಗ್ತಾ ಇದೆ. ನೋಡಿ, ಲೋಕಾಯುಕ್ತ ಅಂದ್ರೆ ಏನಂತ ನಾವು ಕರಿತೀವಿ? ಈ ಭ್ರಷ್ಟ ಕೂಪಗಳನ್ನ ಕೆಡ್ಡಾಕೆ ಕೆಡುವಂತಹ ಒಂದು ಸಿಂಹ ಸ್ವಪ್ನ ಅಂತ ನಾವು ಕರಿತೀವಿ. ಭ್ರಷ್ಟರ ಸಿಂಹ ಸ್ವಪ್ನ ಲೋಕಾಯುಕ್ತ. ಆದ್ರೆ ಇವತ್ತೇನಾಗ್ತಾ ಇದೆ, ಲೋಕಾಯುಕ್ತದಲ್ಲೇ ಕೆಲಸ ಮಾಡ್ತಾ ಇರ್ತಕ್ಕಂತಹ ಪೊಲೀಸರು ಅದೇ ಭ್ರಷ್ಟ ಹಣಕ್ಕೆ ಕೈ ಚಾಚಿ ಭ್ರಷ್ಟರನ್ನ ಸೇಫ್ ಮಾಡ್ತಾ ಇದ್ದಾರೆ. ಭ್ರಷ್ಟ ಅಧಿಕಾರಿಗಳ ಕ್ರಮದ ಬಗ್ಗೆ ಲೋಕಾಯುಕ್ತ ಪೊಲೀಸರು ಯಾಕೆ ಮೌನವಾಗಿದ್ದಾರೆ? ಬಿಡಿಎ ಅಧಿಕಾರಿಗಳು, ಬೆಂಗಳೂರು ಜಿಲ್ಲಾಧಿಕಾರಿಗಳ ಕಚೇರಿಗಳ ಅಧಿಕಾರಿಗಳು, ಅಬಕಾರಿ ಅಧಿಕಾರಿಗಳು, ಬಿಬಿಎಂಪಿ ಅಧಿಕಾರಿಗಳ ಬಗ್ಗೆ ಯಾಕೆ ನೀವು ಮೌನವಾಗಿದ್ದೀರಾ? ಮೊದಲು ಹೋಗಿ ದಾಳಿ ಮಾಡಿ, ಮೊದಲು ಹೋಗಿ ದಾಳಿ ಮಾಡಿ. ಅವರೆಲ್ಲರೂ ಇಷ್ಟು ದಿನಗಳ ಕಾಲ ಲೋಕಾಯುಕ್ತದ ಒಂದಷ್ಟು ಜನ ಪೊಲೀಸರಿಗೆ ಕೈ ಬಿಸಿ ಮಾಡಿಕೊಂಡು ಅವ್ರಿಗೊಂದಷ್ಟು ಒಂದಷ್ಟು ದುಡ್ಡು ಕಟ್ಕೊಂಡು ಎಸ್ಕೇಪ್ ಆಗ್ತಾ ಇದ್ರು. ಲೋಕಾಯುಕ್ತ ಪೊಲೀಸರೇ ಕೂಡಲೇ ಇವರ ಮೇಲೆ ರೇಡ್ ಮಾಡಿ ಕ್ರಮವನ್ನ ಕೈಗೊಳ್ಳಿ. ಕರ್ನಾಟಕದಲ್ಲಿ ಲೋಕಾಯುಕ್ತ ಪೊಲೀಸರನ್ನೇ ಪ್ರಶ್ನಿಸುವ ಅಭಿಯಾನ ಶುರುವಾಗಿದೆ. ರಾಜ್ಯದಾದ್ಯಂತ ಲೋಕಾಯುಕ್ತ ಪೊಲೀಸರನ್ನ ಪ್ರಶ್ನಿಸುವಂತಹ ಅಭಿಯಾನ ಏನ್ ಶುರುವಾಗಿದೆ, ಇದು ಸಂಚಲನವನ್ನ ಮೂಡಿಸ್ತಾ ಇದೆ. ಕೂಡಲೇ ಹೋಗಿ ಯಾರ್ಯಾರು ಭ್ರಷ್ಟ ಅಧಿಕಾರಿಗಳಿದ್ರೆ ವಿವಿಧ ಇಲಾಖೆಗಳಲ್ಲಿ ದುಡ್ಡು ಕೊಟ್ಟು ಲೋಕಾಯುಕ್ತಕ್ಕೆ ಏನ್ ಬಚಾವಾಗ್ತಾ ಇದ್ರಲ್ವಾ, ಅವರೆಲ್ಲರ ಮೇಲೆ ರೇಡ್ ಮಾಡಬೇಕಾಗಿದೆ. ಆಗ ಮಾತ್ರ ಎಲ್ಲ ಒಂದ್ ಕಡೆ ಲೋಕಾಯುಕ್ತದ ಮೇಲೆ ಜನರಿಗೆ ಒಂದು ಗಾಢವಾಗಿರ್ತಕ್ಕಂಥ ನಂಬಿಕೆ ಬರುತ್ತೆ.